ಅರುಣೋದಯ ಸಂಸ್ಥೆಯ ಸಹಯೋಗದಲ್ಲಿ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕುಮಟಾ ತಾಲೂಕಿನ ಕೂಜಳ್ಳಿಯ ಸೊಸೈಟಿಯ ಸಭಾಭವನದಲ್ಲಿ Alwa foundation ಮತ್ತು ಅರುಣೋದಯ ಸಂಸ್ಥೆಯ ಸಹಯೋಗದಲ್ಲಿ ನಿರುದ್ಯೋಗಿ ಮಹಿಳೆಯರಿಗೆ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ನಿವೇದಿತ್ ಆಳ್ವ ಅವರು ಚಾಲನೆ ನೀಡಿ ಮಾತನಾಡಿದರು. ನಾವು ನಿರುದ್ಯೋಗಿ ಮಹಿಳೆಯರಿಗೆ ಹೊಲಿಗೆ, ಎಂಬ್ರಾಯ್ಡ್ರಿ, ಬ್ಯೂಟಿಷಿಯನ್ ತರಬೇತಿ ಮುಂತಾದ ವೃತ್ತಿಪರ ತರಬೇತಿಗಳನ್ನು ನೀಡಿ ಅವರಿಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಅವಕಾಶ ನೀಡುವುದಲ್ಲದೆ ಅವರು ಉತ್ಪಾದಿಸುವ ವಸ್ತುಗಳಿಗೆ ಆದಾಯ ಗಳಿಕೆಯ ದೃಷ್ಟಿಯಿಂದ ಉತ್ತಮ ಮಾರುಕಟ್ಟೆ ವ್ಯವಸ್ಥೆಗೆ ಅನುವು ಮಾಡಿಕೊಡಲಾಗುವುದು ಎಂದು ಹೇಳಿದರು.
Alwa foundation ಒಂದೊಂದು ಪಂಚಾಯತ್ನಲ್ಲಿ ಮುಂಚೆ ಟೌನ್ನಲ್ಲಿ ಎರಡು ಕಡೆ ಮಾಡ್ಕೊಂಡು ಬಂದಿದ್ವಿ. ಎರಡು ಬ್ಯಾಚ್ ಆಯ್ತು, 20-20 ಮಹಿಳೆಯರು ಅಲ್ಲಿ ಮುಗೀತು. ಒಂದು 10 ದಿನ ಹಿಂದೆ 40 ಜನಗೆ ಕಾರ್ಯಕ್ರಮ ಮುಗಿಸಿ ಅವ್ರಿಗೆ ನಾವು ಸರ್ಟಿಫಿಕೇಟ್ ಎಲ್ಲ ಕೊಟ್ಟು ಕಾರ್ಯಕ್ರಮ ಎಲ್ಲ ಮಾಡಿ ಮುಗಿಸಿದ್ದೀವಿ. ಇದು ಕಾರ್ಯಕ್ರಮ ನಾವು ಒಂದೊಂದು ಪಂಚಾಯತ್ಗೆ ಯಾಕೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಲಿಕ್ಕೆ ಹೋದ್ರೆ ನಿಮ್ಗೆ ಇಲ್ಲೇ ಈಸಿ ಆಗ್ತದೆ ಬರ್ಲಿಕ್ಕೆ ಹೋಗ್ಲಿಕ್ಕೆ, ದೂರ ಹೋಗ್ಲಿಕ್ಕೆ ಆಗಲ್ಲ. ನಿಮ್ಗೆ ಮನೆಯಲ್ಲಿ ಕೆಲಸ ಇರ್ತದೆ, ಮಕ್ಕಳು ಮತ್ತೆ ಮನೆದೆಲ್ಲ ನೋಡ್ಲಿಕ್ಕೆ ಇರ್ತದೆ. ಅದಕ್ಕೆ ನಿಮ್ಗೆ ಅಲ್ಲಿ ಟೌನ್ ನಲ್ಲಿ ಇಟ್ಟರೆ ದೂರ ಆಗ್ತದೆ. ಇಲ್ಲೇ ನಿಮ್ಮ ಹತ್ರ ನಾವು ಬಂದು ಮುಟ್ಟಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಚೆನ್ನಾಗಿ ಇದು ಮಾಡಿದ್ರೆ, ಟ್ರೈನಿಂಗ್ ತಗೊಂಡು ನಿಮ್ಗೆ ಸರ್ಟಿಫಿಕೇಟ್ ಎಲ್ಲ ಸಿಕ್ಕಿದ್ರೆ ನಾಳೆ ನೀವೇ ನಿಮ್ದು ಒಂದೊಂದು ಊರಿನಲ್ಲಿ ಚಿಕ್ಕ ಚಿಕ್ಕ ಗ್ರೂಪ್ ಶುರು ಮಾಡ್ಬೋದು, ನಿಮ್ದೇ ಒಂದು ಬಿಸ್ನೆಸ್ ಶುರು ಮಾಡ್ಬೋದು. ಮತ್ತೆ ಮುಂದೆ ಇನ್ನೊಂದು ನಾನು ನಿಮ್ಗೆ ಹೇಳಲಿಕ್ಕೆ ಮರ್ತೆ, ನಾನು ಒಂದೆರಡು ಜನ ಹತ್ರ ಮಾತಾಡಿದ್ದೀನಿ ಬ್ಯಾಂಗ್ಳೂರ್ನಲ್ಲಿ, ಯಾರೋ ಇದು ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸಿ ಅದೆಲ್ಲ ಅವ್ರಿಗೆ ಎಕ್ಸ್ಪೋರ್ಟ್ಗೆ ಹೋಗ್ತಾರೆ. ಅವ್ರು ಏನ್ ಹೇಳ್ತಾ ಇದಾರೆ, ನಿಮ್ದು 4-5 ಬ್ಯಾಚ್ ಆದ ನಂತರ ಒಂದು 100, 150, 200 ಜನ ಇರುವಾಗ ಅವ್ರು ಬಂದು ಒಂದು ಕಡೆ ಎಲ್ಲರಿಗೆ ಸೇರಿಸಿ ಅವ್ರಿಗೆ ಏನ್ ಬೇಕು ಅವ್ರಿಗೇನ್ ಹುಡುಕ್ತಾ ಇದಾರೆ ಅವರು ಟ್ರೈನಿಂಗ್ ಕೊಟ್ಟು ಅದು ಡೈರೆಕ್ಟ್ಲಿ ಇವರಿಂದ ಪರ್ಚೇಸ್ ಮಾಡಿ ಅವರು ಅವ್ರ ಫ್ಯಾಕ್ಟ್ರಿಗೆ ತಗೊಂಡು ಹೋಗ್ತಾರೆ. ಸೊ ಅದಕ್ಕೆ ನಾವು ಸಾಕಷ್ಟು ಬೇಗ, ಎಷ್ಟು ಬೇಗ ನಾವು ಇದು ನಿಮ್ಗೆ ಟ್ರೈನಿಂಗ್ ನೀವು ತಗೊಂಡು ನಿಮ್ಗೆ ಏನೇನು ಕಲೀಲಿಕ್ಕೆ ಸಿಗ್ತದೆ ಅದು ಸರಿಯಾಗಿ ಮಾಡ್ಕೊಂಡು ಹೋದ್ರೆ ನಿಮ್ಗೇನು ಫಸ್ಟ್ ನಿಮ್ಗೆ ನಿಮ್ಮ ಮನೆಯಲ್ಲಿ ನಿಮ್ದೇ ಏನೇನ್ ಮಾಡ್ಬೋದು ಅಂತ ಅದರಲ್ಲಿ ನಿಮ್ದು ಸ್ವಲ್ಪ ಸೇವಿಂಗ್ ಆಗ್ತದೆ, ಹೌದಲ್ಲ?
ಆರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅರುಣೋದಯ ಸಂಸ್ಥೆಯ ಸ್ಥಾಪಕರಾದ ಸತೀಶ್ ನಾಯ್ಕ್ ಇವರು, ಇಂತಹ ತರಬೇತಿಯಿಂದ ಎಲ್ಲ ಮಹಿಳೆಯರ ಕೈಗಳಲ್ಲಿ ಉದ್ಯೋಗ ದೊರೆತು ಸ್ವಾವಲಂಬಿ ಬದುಕು ಸಾಧಿಸಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಎಲ್ಲ ಮಹಿಳೆಯರಿಗೂ ಉದ್ಯೋಗ ಸಿಗಬೇಕು, ಎಲ್ಲ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಎಲ್ಲ ಮಹಿಳೆಯರು ಸ್ವಾವಲಂಬಿಯ ಬದುಕನ್ನು ಬದುಕಬೇಕು ಅನ್ನೋದು ಆ ಮಹಾತಾಯಿಯ ಉದ್ದೇಶ ಇದೆ. ಅವರ ಉದ್ದೇಶಕ್ಕೆ ಅನುಗುಣವಾಗಿ ನಾವು Alwa foundation ಮತ್ತು ಅರುಣೋದಯ ಸಂಸ್ಥೆಯವರು ಕೂಡಿ ಪ್ರತಿ ಪಂಚಾಯತಿಯಲ್ಲಿ ಈ ಒಂದು ಹೊಲಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ.
ಕೂಜಳ್ಳಿ ರೆಸ್ಪಾನ್ಸ್ ನೋಡಿ ನಮಗೆ ಬಹಳ ಖುಷಿ ಆಗಿತ್ತು, ಕೋನಹಳ್ಳಿ ಮತ್ತು ಕೂಜಳ್ಳಿ ಅವ್ರದ್ದು. ಅದಕ್ಕೆ ಇಲ್ಲಿ ಪ್ರಥಮವಾಗಿ ಫಸ್ಟ್ ಟೌನ್ ಅಲ್ಲಿ ನಡೆಸಿದ್ದೇವೆ. ಅಲ್ಲಿ ಯಶಸ್ವಿಯಾಗಿ ಮುಗಿದ ನಂತರ ಫಸ್ಟ್ ಟೈಮ್ ಹಳ್ಳಿ ಕಡೆ ಫಸ್ಟ್ ಪಂಚಾಯತ್ ಇದು ಕೂಜಳ್ಳಿ ಕೋನಹಳ್ಳಿ ಸೇರಿಸಿ ನಾವು ತರಬೇತಿಯನ್ನು ಮಾಡ್ತಾ ಇದ್ದೇವೆ. ನೀವು ಈಗಾಗಲೇ ಹೆಚ್ಚು ಕಡಿಮೆ ಒಂದು 80 ಜನ ನೋಂದಣಿ ಮಾಡ್ಕೊಂಡಿದ್ದೀರಿ. ಬೆಳಗ್ಗೆ 2 ಬ್ಯಾಚ್ ಅಲ್ಲಿ ನೀವು ತರಬೇತಿ ಬರ್ತೀನಿ ಅಂತಲೂ ಆಗಿದೆ. ಈಗ ಅದೆಲ್ಲನೂ ಶಾರ್ಟ್ ಔಟ್ ಮಾಡಿದ್ದೇವೆ. ಈಗ ನಾವು ನಿಮ್ಗೆಲ್ಲ ಇನ್ಸ್ಟ್ರಕ್ಷನ್ ಟೀಚರ್ ಮತ್ತು ನಾವು ಸಂಸ್ಥೆಯವರೆಲ್ಲ ಸೇರಿ ಕೊಟ್ಟಿದ್ದೇವೆ ಅಲ್ಲ. ಯಾವ ಕತ್ರಿ ತರ್ಬೇಕಂತ ಹೇಳಿದ್ದೇವೆ ಎಲ್ಲ ಗೊತ್ತು ನಿಮ್ಗೆ ಅಲ್ಲ, ಏನ್ ಮಾಡ್ಬೇಕು ಏನ್ ತರ್ಬೇಕು ಎಲ್ಲಾನು ಹೇಳಿದ್ದೇವೆ. ಆದ್ರೆ ನಾವು ಇಲ್ಲಿ ಬಂದು ನಿಮ್ಗೆ ಯಾಕೆ ತರಬೇತಿ ಕೊಡ್ತಾ ಇದ್ದೇವೆ ಅಂದ್ರೆ, ಪ್ರತಿದಿನ ನೀವು ಅಲ್ಲಿಗೆ ಹೋಗಿ ನಿಮ್ಮ ಟೈಮನ್ನ ವ್ಯಯಿಸಿ ಕೊಡೋದಕ್ಕಿಂತ ನಾವೇ ಇಲ್ಲಿ ಬಂದು ಕೊಡೋದ್ರಿಂದ ನಿಮಗೆ ಇನ್ನೂ ಅನುಕೂಲ ಆಗ್ತದೆ, ಹೆಚ್ಚಿನ ಜನರು ಅದನ್ನ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ನಿಮ್ಮಲ್ಲಿಗೆ ಬಂದು ನಿಮ್ಮ ಮನೆ ಬಾಗಿಲಲ್ಲಿ ಬಂದು ಈ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಇದು ಸಂಪೂರ್ಣ ಪ್ರಯೋಜನವನ್ನು ನೀವು ಪಡ್ಕೊಂಡ್ರೆ, ನನ್ಗೆ ಗೊತ್ತು ಇಲ್ಲಿ ನೀವು 80-70 ಜನ ಇದ್ದೀರಿ, 10 ಜನ ಇನ್ನೂ ನಾಳೆ ಸೇರ್ಕೋತಾರೆ ನಮಗೆ. ಆದ್ರೆ 80 ಜನನು ಟೇಲರ್ ಆಗೋದಿಲ್ಲ ಅನ್ನೋದು ಗೊತ್ತು ನಿಮ್ಗೆ. ಆದ್ರೆ ಇದರಲ್ಲಿ ಒಂದು 15 ಜನ ನೀವು ಪ್ರಾಂಪ್ಟ್ ಆಗಿ ಬಂದು ಎಲ್ಲನೂ ಕಲ್ತ್ಕೊಂಡು ನೀವು ಸಮಾಜದ ಸೇವೆಗೆ, ಸಮಾಜಕ್ಕೆ ನಿಮ್ಮ ಕೆಲಸವನ್ನು ಅರ್ಪಿಸ್ಕೊಂಡ್ರೆ ನಾವು ಅದಕ್ಕೆ ಸಾರ್ಥಕ ಅಂತ ಹೇಳ್ತಾ.
ಕಾಂಗ್ರೆಸ್ ಮುಖಂಡರಾದ ಭುವನ್ ಭಾಗವತ್ ಮಾತನಾಡಿ, ಇಂತಹ ತರಬೇತಿಗಳ ಲಾಭ ಪಡೆದು ಗ್ರಾಮೀಣ ಮಹಿಳೆಯರು ಸ್ವಾವಲಂಬಿಯಾಗಬೇಕು ಎಂದು ಹೇಳಿದರು.
ಬಳಸಿ ಮುಂದೆ ತಗೊಂಡು ಹೋಗ್ತಿರುವಂತಹ ಅರುಣೋದಯ ಟ್ರಸ್ಟ್ನ ಮುಖ್ಯಸ್ಥರಾದಂಥ ಸತೀಶ್ ನಾಯ್ಕ್ರೆ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂಥ ಶಂಕರ ಹೆಗಡೆ ಅವರೇ, ಪಂಚಾಯತ್ನ ಉಪಾಧ್ಯಕ್ಷರಾದಂಥ ವೈಭವ್ ಅವರೇ, ಸುರೇಶ್ ನಾಯ್ಕ್ರೆ, ಸೇರಿರುವಂತಹ ಎಲ್ಲ ಮಹಿಳೆಯರಿಗೂ ನಮಸ್ಕರಿಸುತ್ತಾ, ಬಹುಶಃ Alwa foundation ಒಂದು ಮಾತು ಕೊಟ್ಟಿತ್ತು, ಕುಮಟಾ ತಾಲೂಕಿನಲ್ಲಿ ಎಷ್ಟು ಮಹಿಳೆಯರಿಗೆ ಉದ್ಯೋಗವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೋ Alwa foundation ವತಿಯಿಂದ, ಅರುಣೋದಯ ಸಂಸ್ಥೆಯಿಂದ ಎಷ್ಟು ಜನರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಆಗ್ತದೋ ನಾವು ಖಂಡಿತವಾಗ್ಲೂ ಮಾಡ್ತೇವೆ ಅಂತ ಕುಮಟಾದಲ್ಲಿ ಒಂದು ಮಾತಾಡಿದ್ವಿ. ಅದೇ ನಿಟ್ಟಿನಲ್ಲಿ ನಮ್ಮ ಮೊಟ್ಟ ಮೊದಲನೇ ಕಾರ್ಯಕ್ರಮ ಆಗಿರುವಂಥದ್ದು ಪುರಭವನದಲ್ಲಿ. ನಿವೇದಿತ್ ಸರ್ ಅವತ್ತು ಕೂಡ ಕಾರ್ಯಕ್ರಮದನ್ನ ಉದ್ಘಾಟನೆ ಮಾಡಿ ಬಹುಶಃ ಅವತ್ತೊಂದು 300ರಿಂದ 400 ಜನ ಇದ್ರು. ಇಲ್ಲಿಯವರು ಕೂಡ ಬಹಳ ಜನ ಬಂದಿದ್ರು ಅನಿಸ್ತದೆ ನನಗೆ. ಹಾಗೆ ಒಂದ್ ದಿವಸ ನಿವೇದಿತ್ ಸರ್ ಹೇಳಿದ್ರು, ಪ್ರತಿ ಪಂಚಾಯತ್ ಮಟ್ಟದಲ್ಲೂ ಕೂಡ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಳ್ಬೇಕು, ಮಹಿಳೆಯರಿಗೆ ಒಂದು ಹೊಲಿಗೆ ತರಬೇತಿಯಿಂದ ಶುರು ಮಾಡಿ ಮುಂದಿನ ದಿನಗಳಲ್ಲಿ ವಿವಿಧ ಯೋಜನೆಗಳನ್ನ ಮಹಿಳೆಯರಿಗೆ ಒಂದು ಟ್ರೈನಿಂಗ್ ಅನ್ನ ಕೊಟ್ಟು ನಿಮ್ಮನ್ನ ಸ್ವಾವಲಂಬಿಯಾಗಿ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಮೊದಲನೇ ಒಂದು ಅವಧಿಯಲ್ಲಿ ಎಷ್ಟು ಜನರಿಗೆ ಸರ್ ಉದ್ಯೋಗ ಕೊಟ್ಟಿದ್ದಾರೆ? 40 ಜನರಿಗೆ ಕೊಟ್ಟಿದ್ದಾರೆ.
ಈಗ ಪ್ರತಿ ಪಂಚಾಯತ್ ಮಟ್ಟದಲ್ಲೂ ಹಮ್ಮಿಕೊಂಡು ಆ ಪಂಚಾಯತ್ನಲ್ಲಿ ಕನಿಷ್ಠ ಒಂದು 25 ಜನರಿಗೆ ಅನುಕೂಲ ಆದರೆ,
ಇಲ್ಲಿ 80 ಆಗ್ತದಲ್ಲ.
ನಿಮ್ಮಲ್ಲಿ 80 ಜನ ಇದ್ದಾರೆ, 80 ಮಹಿಳೆಯರು ಒಂದು ನೀವು ಉದ್ಯೋಗವನ್ನು ತಗೊಂಡ್ರೆ ಇಡೀ ಒಂದು ಪಂಚಾಯತಿಲಿರೋ ಎಲ್ಲ ಕುಟುಂಬಕ್ಕೆ ಬಹಳ ಅನುಕೂಲ ಆಗ್ತದೆ ಹೇಳುವಂಥದ್ದನ್ನು ನಾವು ನಂಬಿದ್ದೇವೆ. ಆ ದೃಷ್ಟಿಯಿಂದ ಇವತ್ತೊಂದು ನಾವು ಏನು ಟ್ರೈನಿಂಗ್ ಪ್ರೋಗ್ರಾಮ್.
ಈ ಸಂದರ್ಭದಲ್ಲಿ ಕೂಜಳ್ಳಿಯ ಸೊಸೈಟಿಯ ಅಧ್ಯಕ್ಷರಾದ ತಿಮ್ಮಣ್ಣ ಭಟ್ ಫಲಾನುಭವಿಗಳು ತರಬೇತಿಯ ಲಾಭವನ್ನು ಪಡೆದು ಸ್ವಂತ ಉದ್ಯೋಗ ಪ್ರಾರಂಭಿಸುವಂತೆ ಹೇಳಿದರು. ಕಾರ್ಯಕ್ರಮದಲ್ಲಿ ಕೂಜಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ವೈಭವ್ ನಾಯ್ಕ್, ಅಧ್ಯಕ್ಷರಾದ ಮಂಗಲ ಅಡಿಗುಂಡಿ, ಸದಸ್ಯರಾದ ವೀಣಾ ನಾಯ್ಕ್, ತರಬೇತುದಾರರಾದ ಶ್ರೀಮತಿ ರೂಪಾ ಭಂಡಾರಿ ಉಪಸ್ಥಿತರಿದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.